ಯಾರ ವಿರುದ್ಧ ಯಾವ ಕಾರಣಕ್ಕೆ ದೂರು
ಸ್ಟೇಷನ್ಗೆ ಬಂದಿದ್ದೀರಾ, ಏನ್ ವಿಚಾರ ಸರ್?
ಇದು ವಿಚಾರ ಏನಂತಂದರೆ, TV ಕ್ಲಬ್ನಲ್ಲಿ ನಿನ್ನೆ 2 ದಿವಸದ ಹಿಂದೆ 6,70,000 ರೂಪಾಯಿಗಳನ್ನು Ravikiran ಹಿಂದಿನ ಕಾರ್ಯದರ್ಶಿಗಳು ಯಾರಿಗೂ ಸಮಿತಿಗೆ ಹೇಳ್ದಲ್ಲೇ ತಕ್ಕೊಂಡೋಗಿದ್ದಾರೆ ಅನ್ನೋದು ವಿಷಯ ಗೊತ್ತಾಯಿತು. ಹಾಗಾಗಿ ಆ ವಿಚಾರದಲ್ಲಿ ಮೊನ್ನೆನೇ ಬಂದಿದ್ವಿ ಇಲ್ಲಿ. ಮೊನ್ನೆನೂ ಇನ್ಸ್ಪೆಕ್ಟ್ರಿಗೆ ಹೇಳೋಗಿದ್ವಿ, ಅವರು ಕರೆಸಿ ಮಾತಾಡ್ತೀವಿ ಅಂತ ಹೇಳಿದರು. ಯಾಕೆಂದರೆ ಇದು ಸ್ಟ್ರೈಟ್ ಅವೇ ಕ್ರಿಮಿನಲ್ ಅಫೆನ್ಸಾ ಸಿವಿಲ್ ಅಫೆನ್ಸಾ ಅಂತ ಎರಡು ಬರ್ತದೆ ಈಗ ಅವರಿಗೆ. ಆ ನಿಟ್ಟಿನಲ್ಲಿ ಅವರು ಚರ್ಚೆ ಮಾಡ್ತಿದ್ವಿ, ಇದು ಕ್ರಿಮಿನಲ್ ಬರುತ್ತೆ. ಯಾಕೆಂದರೆ ಇಡೀ ಸಮಿತಿ ಒಂದು ಕಡೆ ಇದ್ದಾಗ ಯಾರೋ ಒಬ್ಬ ವ್ಯಕ್ತಿ ಹಣ ಎತ್ಕೊಂಡು ಹೋದಾಗ ನಮ್ಮ ಲೆಕ್ಕದಲ್ಲಿ ಅದು ಕಳ್ಳತನ ಅಂತ, ಅದು ಕಳ್ಳತನನ ಇಲ್ವಾ ಅಂತ ಈಗ Police ಹೇಳಬೇಕು. ಅದರದ್ದೇ ಎನ್ಕ್ವೈರಿ ನಡೀತಾ ಇದೆ. ಅದ್ರ ಮುಂದುವರೆದ ಭಾಗವಾಗಿ ಎಲ್ಲರೂ ಬಂದಿದ್ವಿ, ಏನಾಯಿತು ಸರ್ ಅಂತ ಹೇಳಲಿಕ್ಕೆ ಅವರು ಕರೆಸಿ ಕೇಳಿದ್ದಾರೆ ಅವ್ರಿಗೆ. ಅವನು ಅದಕ್ಕೆ ಈಗ ನಾನು ಏನೋ ಸ್ಯಾಲ್ರಿ ಕೊಡಬೇಕು ಅಂತ ಹೇಳ್ಬಿಟ್ಟು ತಪ್ಪಿಸ್ಕೊಳಕ್ಕೆ ಹೋಗ್ತಿದ್ದಾರೆ. ಸ್ಯಾಲ್ರಿ ಕೊಡಬೇಕಾಗಿರೋದು ಅಲ್ಲಿ ಒಂದು 2ರಿಂದ 2.5 ಲಕ್ಷ ರೂಪಾಯಿ ಸ್ಯಾಲ್ರಿ ಕೊಡಬೇಕು ಮ್ಯಾಕ್ಸಿಮಮ್. ಅದು ಇಟ್ಕೊಳ್ಳೋಣ 2 ಲಕ್ಷ ಅಂತಲ್ಲ 2.5 ಅಂತಲ್ಲ, 6,70,000 ರೂಪಾಯಿ ಯಾಕೆ ಎತ್ಕೊಂಡು ಹೋದ್ರಿ? ಇನ್ನೂ ಮುಂದುವರೆದಾಗಿ ಇವತ್ತು ಮಧ್ಯಾಹ್ನ ಕ್ಲಬ್ಬಲ್ಲೇ ಅವ್ರನ್ನ ಸಸ್ಪೆಂಡ್ ಮಾಡಿದೆ. ಕ್ಲಬ್ಬಲ್ಲಿ ಎಕ್ಸಿಕ್ಯೂಟಿವ್ ಕಮಿಟಿ ಏನಿರ್ತಾರೆ ಅವರನ್ನು ಸಸ್ಪೆಂಡ್ ಮಾಡಿದೆ. ಸಸ್ಪೆಂಡ್ ಮಾಡಬೇಕಾದ್ರೆ ಅವ್ರಲ್ಲಿ ಕ್ಲಿಯರಾಗಿ ನಿಮ್ಮನ್ನು ದೈನಂದಿನ ಚಟುವಟಿಕೆಗಳು ಮತ್ತು ಯಾವುದೇ ಆಡಳಿತಾತ್ಮಕವಾದಕ್ಕೆ ಯಾವುದಕ್ಕೂ ಭಾಗಿಯಾಗೋಗಿಲ್ಲ, ನೀವು ಕ್ಲಬ್ಬೊಳಗೆ ಎಂಟ್ರಿ ಆಗೋಂಗಿಲ್ಲ ಅಂತ ನಿರ್ಬಂಧ ಮಾಡಿ ಲೆಟ್ರ್ ಕೊಟ್ಟಿರೋದು ಅವ್ರಿಗೆ.
ಯಾಕೆ ಸರ್ ಹಣದ ವಿಚಾರ ಹೊರತು ಬಿಟ್ಟು ಬೇರೆ ಏನಾದ್ರು ಇತ್ತಾ ಸರ್?
ಹಣದ ಹೌದೌದು, ಸುಮಾರು 20 ವರ್ಷಗಳಿಂದ ಅವರೊಬ್ಬರೇ ಸೆಕ್ರೆಟರಿ ಆಗಿದ್ದಾರೆ.
ಓಕೆ,
20 ವರ್ಷದಿಂದಲೂ ಅವ್ಯವಹಾರಗಳು ನಡೆದಿದೆ, ದುರ್ವರ್ತನೆಗಳಿದೆ. ಅದು ಪೂರ್ತಿ ನಿಮಗೆ 20 ವರ್ಷದ ಇತಿಹಾಸ ಹೇಳೋಕ್ಕೋದ್ರೆ ಅರ್ಧ ಗಂಟೆ ಆಗ್ತದೆ, ಅಷ್ಟು ಅವ್ಯವಹಾರಗಳಾಗಿದೆ.
ಅವ್ಯವಹಾರ ಅಂದ್ರೆ ಎಷ್ಟು ಆ ಮೊತ್ತದ ಅವ್ಯವಹಾರ ಅಂದ್ರೆ?
ಇಷ್ಟು ಅಂತ ಹೇಳೋಕ್ಕಾಗಲ್ಲ. ಅದೇನಾಗಿದೆ, ಸರ್ಕಾರದ ಜಮೀನದು 1 ಎಕರೆ ಜಮೀನು
ಸರ್ ನಿಮ್ದೇವರು ಸರ್, ಈಗ ಪ್ರಮುಖವಾಗಿ ನೀವು ಒಂದು ಪ್ರಸ್ತಾಪ ಮಾಡ್ತೀರ, ದುರ್ನಡತೆ ಇತ್ತು ಅಂತ. ಈ 20 ವರ್ಷದಿಂದ ಅವ್ರ ದುರ್ನಡತೆ ಹೆಂಗ್ ಸಹಿಸ್ಕೊಂಡು ಬರ್ತಾ
12.
ಸಹಿಸ್ಕೊಂಡಿರಲಿಲ್ಲ.
ಇದ್ರಿ ಅಂತ.
ನಾನು ಮತ್ತು ಇನ್ನೂ 3 ಜನ ಸೇರಿಕೊಂಡು 2018ರಲ್ಲೇ ಕೇಸ್ ಹಾಕಿದ್ವಿ ನಾವು. 18ರಲ್ಲೇ ಇದನ್ನೆಲ್ಲದನ್ನು ಗಮನಕ್ಕೂ ತಂದಿದ್ವಿ.
Police station.
ಆಮೇಲೆ ಅದು Police Station ಅಲ್ಲ ಅಣ್ಣ, ಅವಾಗ ಸಿವಿಲ್ ಇದು ಕೋರ್ಟ್ಗೆ ಹಾಕಿದ್ವಿ, ಕೇಸೇ ಹಾಕಿದ್ವಿ, ಪ್ರಾಪರ್ ಕೇಸೇ ಹಾಕಿದ್ವಿ. 18 ಆದ ತಕ್ಷಣ 19ರಲ್ಲಿ ಏನಾಯಿತು, ಕರೋನಾ ಬಂತು. ನಾವು ಸರಿಯಾಗಿ ಅಲ್ಲಿ ಹೋಗ್ಲಿಕ್ಕಾಗಲಿಲ್ಲ. ಆಗ ಅಂದರೆ ಕೋರ್ಟ್ ಹೋಗುವಂಗೂ ಇರಲಿಲ್ಲಲ್ಲ ಆಗ 1-1.5 ವರ್ಷ. ಅದ್ರ ಮಧ್ಯೆ ಯಾರೋ ಹಿರಿಯರು ಬಂದರು, ಏನೋ ಸೆಟ್ಲ್ ಮಾಡಿಸ್ತೀವಪ್ಪ, ಬೇಡ ಕೇಸ್ ವಾಪಸ್ ತಗೊಂಡು. ಕೇಸ್ ವಾಪಸ್ ತಗೊಂಡ್ಮೇಲೆ ಅವನ ಎಕ್ಸಿಕ್ಯೂಟಿವ್ ಕಮಿಟೀಲಿ ಬಂದು ಕೇಸ್ ನಾವು ಗೆದ್ದುಬಿಟ್ಟಿದ್ದೀವಿ, ಹಂಗಾಗಿ ಅವ್ರನ್ನ ವಜಾ ಮಾಡೋಣ, ಕೋರ್ಟ್ ವಿರುದ್ಧವಾಗಿ ಹೋಗಿದ್ದಾರೆ ಅಂಥೇಳಿ ಈ ಥರದ್ದೊಂದು ಧಮಕಿ ಹಾಕ್ತಿದ್ರು ಪ್ರತಿಯೊಬ್ಬರು. ಸುಮಾರು ಉದಾಹರಣೆಗಳು ಕೊಡ್ಬೋದು. ಅಲ್ಲಿ ಯಾರಾದರೂ ವಾಯ್ಸ್ ರೈಸ್ ಮಾಡಿದ್ರೆ ಅವರನ್ನು ಕೋರ್ಟ್ ಏನು ಕ್ಲಬ್ಬಿಂದ ವಜಾನೆ ಮಾಡ್ಬಿಡೋದು, ಮೆಂಬರ್ಶಿಪ್ಪಿಂದ. ಈ ಥರದ್ದೆಲ್ಲ ಮಾಡ್ತಿದ್ರು. ಯಾರೂ ಪ್ರಶ್ನೆ ಮಾಡೋಕ್ಕಾಗದೇ ಇರೋ ಥರದ್ದು ಒಂದು ವಾತಾವರಣ ಸೃಷ್ಟಿ ಮಾಡಿದ್ರು ಅವರು.
ಈಗ ಅಲ್ಟಿಮೇಟ್ಲಿ ಸ್ಟೇಷನ್ಗೆ ಬಂದಿದ್ದೀರಾ ಸರ್, ಈಗ ಸ್ಟೇಷನ್ ಅಲ್ಲಿ ನಿಮ್ಗೆ ಅಂತ ಮಾಹಿತಿ ಸಿಕ್ಕಿದೆ ಅಂತ ಹೇಳಿ
ಹಾಂ, ಈಗ ಅದೇ, ಈಗ ಅವರು ಎನ್ಕ್ವೈರಿ ಮಾಡ್ತಿದ್ದಾರೆ ಇದನ್ನು. ಈಗ ಹಣ ತಗೊಂಡೋಗ್ಬೇಕಂದ್ರೆ ಹಣ ಎಲ್ಲಿಂದ ಬಂತು, ಹಣ ಅಲ್ಲಿಟ್ಟಿದ್ದಿಗೆ ಇದು ಈ ಥರದವೆಲ್ಲ ಒಂದಷ್ಟೆಲ್ಲ ಬರ್ತಾ ಇದೆ.
ಸರ್, ನಿಮ್ಮ ಕ್ಲಬ್ ಮೆಂಬರ್ಶಿಪ್ ಇಂದ ಅವ್ರಿಗೆ ಡಿಸ್ಮಿಸ್ ಮಾಡಿದ್ಮೇಲೆ ಅವ್ರು ಹಣ ತಗೊಂಡು ಹೋಗಿದ್ದಾರಾ?
ಅದು
ಬಿಫೋರ್ ತಗೊಂಡೋಗಿದ್ದಾರೆ?
ಹೌದೌದೌದೌದೌದು, ಅವ್ರು ನಾವು ಇಲ್ಲ, ಈಗ ಡಿಸ್ಮಿಸ್ ಅಲ್ಲ, ಅದು ಸಸ್ಪೆನ್ಷನ್ ಮಾಡಿರೋದು. ಸಸ್ಪೆನ್ಷನ್ ಆದಮೇಲೆ ಅವರು ಅಲ್ಲಿ ಇದಕ್ಕೆ ಬರೋಂಗೇ ಇಲ್ಲ.
ಅಲ್ಲ, ಅದಾದ್ಮೇಲೆ ದುಡ್ಡು ತಗೊಂಡೋಗಿದ್ದಾರೆ.
ಹೌದೌದೌದು, ಈಗ 2 ದಿವಸದಿಂದ ಅದನ್ನು ಕಳ್ತನ ಅವ್ರಿಗೆ ಡಿಸ್ಮಿಸ್ ಮಾಡಿರೋದು,
ಡಿಸೆಂಬರ್ 3ನೇ ತಾರೀಕು, ಡಿಸೆಂಬರ್ 3ನೇ ತಾರೀಕು ಮುಗಿದೋಗಿದೆ.
ಅವ್ರನ್ನ ಸಸ್ಪೆಂಡ್ ಮಾಡಿರೋದು I think December second week. ಅವ್ರನ್ನ ಸೆಕೆಂಡ್ ವೀಕ್ ಅಂದರೆ ಅವ್ರದ್ದು ಹಣ ತಗೊಂಡೋಗಿರೋದು ಈಗ ಮೊನ್ನೆ 10ನೇ ತಾರೀಕು. ಸೊ ಆಲ್ಮೋಸ್ಟ್ 20 ದಿವಸ ಆದಮೇಲೆ ಬಂದು ಅವ್ರ ಹಣ ತಗೊಂಡೋಗಿರೋದು.
ಈಗ ದೂರು ಕೊಟ್ಟಿರೋದ ಅಥವಾ ಜಸ್ಟ್ ಮಾತಾಡ್ಕೊಂಡು ದೂರಲ್ಲಿ ಏನೇನಂತ?
ದೂರು ಕೊಟ್ಟಿದ್ದೀವಿ. ಇದೇನಾಯಿತು ಅದನ್ನೇ ಬರವಣಿಗೆಯಲ್ಲಿ ಕೊಟ್ಟಿದ್ದೀವಿ ಅಷ್ಟೇ. ಈಗ ಏನು ನಾವು ಹೇಳಿದ್ವಿ, ಈ ಥರ ಸಸ್ಪೆನ್ಷನ್ ಮಾಡಿತ್ತು, ಇದಾಗಿತ್ತು, ಅದೆಲ್ಲದನ್ನು ಅವರಿಗೆ ಲಿಖಿತವಾಗಿ ಕೊಟ್ಟಿದೆ. ಅವರು ಎನ್ಕ್ವೈರಿ ಮಾಡ್ತಾರೆ. ಅದಾದಮೇಲೆ ಮುಂದಿನ ಕ್ರಮಗಳು ನಮ್ಗೆ ಇನ್ನು ಕಾನೂನು ನಾವು ಹೋರಾಟಗಳು ಇರ್ತವೆ. ಅದು ಯಾವ್ಯಾವ್ದು ಎಲ್ಲೆಲ್ಲಿ ಹೆಂಗೆಂಗೆ ಹೋಗುತ್ತೆ ದಾರಿ ನಮಗೂ ಅಷ್ಟು ಇದಾಗಲ್ಲ.
ಪೂರ್ಣ ಹೆಸರು ಹೇಳಿ.
ನಾನು ಲಿಂಗದೇವರು BS.
ಏನ್ ಸರ್ ನೀವು ಕ್ಲಬ್ಗೆ ನೀವು?
ನಾವು ಮೆಂಬರ್ಸ್ಗಳೇನೆ. ನಮ್ಮನ್ನು ನಾನು ಒಬ್ಬ ಅಲ್ಲಿಯ ಏನು ಫೌಂಡ್ರ್ ಮೆಂಬರ್, ನಾನು ಫೌಂಡ್ರ್ ಮೆಂಬರ್ ಆಗಿದ್ದವನಿಗೂ ವಜಾ ಮಾಡಿದ್ದಾರೆ, ಏನು ವಿತೌಟ್ ಎನಿ ಏನೋ ನೋಟಿಸು ಕೊಡದೆ ಇದು ಕೊಡದೆ.
ಫೌಂಡರ್ ಮೆಂಬರ್.
ಹಾಗಾಗಿ ನಾವು ಒಬ್ಬರು ಅಗ್ರಿವ್ಡ್ ಪಾರ್ಟಿ.